ಕಲಬುರಗಿ ಡಾ ರಾಜಕುಮಾರ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಶ್ರೀ ರಾಘವೇಂದ್ರ ಕುಲಕರ್ಣಿ ಅವರ ನೇತೃತ್ವದಲ್ಲಿ ವಿಶ್ವಮಾನವ ಕರ್ನಾಟಕ ರತ್ನ ನಗುವಿನ ಒಡೆಯ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರರವರ ಐವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಸಂಗಮೇಶ್ವರ್ ಕ್ರಾಸ್ ಎಸ್ಬಿಐ ಬ್ಯಾಂಕ್ ಹತ್ತಿರ ಇರುವ ಪುನೀತ್ ರಾಜ್ಕುಮಾರ ವೃತ್ತದಲ್ಲಿ ಬೇಸಿಗೆ ನಿಮಿತ್ತ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಉದ್ಘಾಟನೆ ಹಾಗೂ ಅನ್ನದಾಸೋಹ ಹಾಗೂ ಸಾಯಂಕಾಲ ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಹಾಗೂ ಗಣ್ಯ ವ್ಯಕ್ತಿಗಳು ಇದೇ ಸಂದರ್ಭದಲ್ಲಿ ಹಿರಿಯ ವಕೀಲರಾದ ಹನುಮಂತ್ ಎಳಸಂಗಿ ಅವರು, ಮಂಜುನಾಥ್ ಭಂಡಾರಿ, ರೇಖಾ ಪಾಟೀಲ್ ಇತರ ಉಪಸ್ಥಿತರಿದ್ದರು.
ಅಪ್ಪು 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 ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ದೇವ ಮಾನವ ಪುನೀತ್ ರಾಜ್ಕುಮಾರ್ಗೆ, ವಿಶ್ವ ಮಾನವ ಪುನೀತ್ ರಾಜ್ಕುಮಾರ್ಗೆ, ಬಂಗಾರದ ಮನುಷ್ಯ ಪುನೀತ್ ರಾಜ್ಕುಮಾರ್ಗೆ.
ಕರ್ನಾಟಕ ರಾಜ್ಯದಲ್ಲಿ ಭಾಳ ದೊಡ್ಡ ಹಬ್ಬದ ದಿನ. ಯಾಕೆಂದರೆ ಕರ್ನಾಟಕ ರತ್ನ ಖ್ಯಾತಿಯ ಕನ್ನಡದ ಕುವರ ಪುನೀತ್ ರಾಜ್ಕುಮಾರ್ ಅವರ ಬರ್ಡ್ ಬರ್ಡೇ ಇವತ್ತು ಐವತ್ತನೇ ಜನ್ಮದಿನ. ಒಬ್ಬ ಮಹಾನ್ ಕಲಾವಿದರವರು ರಾಜ್ಕುಮಾರ್ ಅವರ ನಂತರ ಅತ್ಯಂತ ಕಡಿಮೆ ವಯಸ್ಸಿನೊಳಗೆ ಅವರು ಈ ಸಿನಿಮಾ ರಂಗ ಬಿಟ್ಟು ಹೋಗೋದು ಕನ್ನಡ ಕನ್ನಡಕ್ಕೆ ಭಾಳ ದೊಡ್ಡ ಅವರಿಲ್ಲದ್ರಿಂದ ನುಕ್ಸಾನ್ ಆಗೋದು ಅಂಥ ಒಂದು ಕನ್ನಡ ಪ್ರೇಮಿ, ಸಮಾಜ ಪರ ಕೆಲಸ ಮಾಡೋಂಥ ಸಮಾಜಜೀವಿ, ವಿದ್ಯಾರ್ಥಿ ಪರ ಕೆಲಸ ಮಾಡೋಂಥ ಪುನೀತ್ ರಾಜ್ಕುಮಾರ್ ಅವರ ಬರ್ಡೇ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗುಲ್ಬರ್ಗ ನಗರದಲ್ಲಿ ಅಪ್ಪು ಅವರವರ ಪುಣ್ಯಸ್ಮರಣೆ ಆಗಿರ್ಬೋದು, ಇವತ್ತಿನ ಬರ್ಡೇ ಎಲ್ಲ ಕಾರ್ಯಕ್ರಮಗಳು ಭಾಳ ದೊಡ್ಡ ಪ್ರಮಾಣದಾಗ ಪುನೀತ್ ರಾಜ್ಕುಮಾರ್ ಅವರು ಮತ್ತು ರಾಜ್ಕುಮಾರ್ ಫ್ಯಾಮ್ಲಿಗೆ ಅತ್ಯಂತ ಹತ್ತಿರದವರಾಗಿರುವಂಥ ನಮ್ಮ ಈ ರಾಜ್ಕುಮಾರ್ ಅಭಿಮಾನಿ ಬಳಗ ಜಿಲ್ಲಾ ಅಧ್ಯಕ್ಷರಾಗಿರುವಂಥ ನಮ್ಮ ರಾಘವೇಂದ್ರ ಕುಲಕರ್ಣಿ ಸಾಹೇಬರ ನೇತೃತ್ವದೊಳಗೆ ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮ. ಅದ್ರ ಜೊತೆಗೇ ಈ ಗುಲ್ಬರ್ಗದಲ್ಲಿ ಈ ಏನು ಎನ್ ವಿ ಕಾಲೇಜ್ ಪಕ್ಕದ ಏನು ರೋಡ್ ಇದೆ, ಅದಕ್ಕೆ ಪುನೀತ್ ಸರ್ಕಲ್ ಅಂತ ಮಾಡಿ ಇಲ್ಲೊಂದು ಸ್ಮಾರಕ ನಿರ್ಮಾಣ ಮಾಡೋದು. ಆಮ್ಯಾಗ ಇಲ್ಲಿ ಪುನೀತ್ ರಾಜ್ಕುಮಾರ್ ಒಂದು ಪುತ್ಳಿ ಕೂಡ ಅನಾವರಣ ಮಾಡ್ಬೇಕಂತೇಳಿ ಪ್ರಯತ್ನ ನಡೆದದ್ದು. ಮುಂದಿಂದು ನನಗನ್ನಿಸ್ತದೆ ಮುಂದಿಂದು ಏನು ಐವತ್ತೊಂದನೇ ಬರ್ಡೇ ಬರ್ತದೆ ಪುನೀತ್ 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 ರಾಜ್ಕುಮಾರ್ ಅವ್ರದ್ದು, ಆ ಮುಂದಿಂದು ಐವತ್ತೊಂದನೇ ಬರ್ಡೇ ತನಕ ಇಲ್ಲಿ ಪುನೀತ್ ರಾಜ್ಕುಮಾರ್ ಪುತ್ಳಿ ಅನಾವರಣ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಮಗೆ ವಿಶ್ವಾಸ ಇದೆ. ನಾವೆಲ್ಲ ರಾ ನಮ್ಮ ರಾಘು ಕುಲಕರ್ಣಿ ಅವ್ರ ಜೊತೆಗಿದ್ದಿದ್ದೀವಿ. ಭಾಳ ಅದ್ಭುತವಾದ ಕೆಲಸ ಇವ್ರು ಮಾಡ್ಕತ್ತದು, ಸಾವಿರಾರು ಜನರಿಗೆ ಊಟದ ವ್ಯವಸ್ಥೆ ಮಾಡೋದು ಭಾಳ ಒಳ್ಳೆ ಕೆಲಸ. ಇವತ್ತಿನ ದಿನ ಅಪ್ಪುರವರ ಜೀವನ ಚರಿತ್ರೆ, ಅವ್ರ ಸಾಮಾಜಿಕ ಕಾರ್ಯ ನೆನೆಸ್ಕೊಳ್ಳುವಂಥ ಕೆಲಸ ಇಲ್ಲಿ ಆಗ್ಲಿಕತ್ತದು. ಆಲ್ ಓವರ್ ಕರ್ನಾಟಕದ ಕೂಡ ಆಗದು. ಅದು ಅದ್ರ ಜೊತೆಗೇ ಇಲ್ಲಿ ಅಪ್ಪು ಸರ್ಕಲ್ ಅಂತ ಮಾಡೋದಿಲ್ಲಿ ಇಲ್ಲಿ ಪೂರಾ ಬ್ಯಾಸಿಗೆ ಮುಗಿಯೋ ತನಕ ಬ್ಯಾಸಿಗೆ ಮುಗಿತಂದ್ರೆ ಫಿಲ್ಟರ್ ವಾಟರ್ ಅದೇನು ಮ- ಮಧ್ಯಾಹ್ನದ ರಂಜನಿಗಳು ಇರ್ತಾವಲ್ಲ, ರಂಜನಿ ಮುಖಾಂತರ ಎಷ್ಟು ಜನಗಳು ತಿರುಗಾಡ್ತಾರೆ, ಸ್ಕೂಲ್ ಮಕ್ಕಳಾಗಿರ್ಬೋದು, ಕೂಲಿ ಕಾರ್ಮಿಕ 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 ಆಗಿರ್ಬೋದು, ಯಾರೇ ಇರಲಿ, ಎಲ್ಲರಿಗೂ ಅಂದ್ರೆ ಉಚಿತವಾಗಿ ಆ, ತಂಪಾದ ಪಾನೀಯ ನೀರು ನೀರು ಕೊಡುವಂಥ ವ್ಯವಸ್ಥೆ ಇವತ್ತಿನ ಶುರು ಮಾಡಿ ಮಾಡ್ಲಿಕ್ಕತ್ತದ್ದು ಭಾಳ ಖುಷಿ ಕೊಡುವಂಥ ಆ, ಸುಸಂದರ್ಭ ಇವತ್ತು ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ.
ನಾನು ಗುಲ್ಬರ್ಗ ಜಿಲ್ಲೆ ಡಾಕ್ಟರ್ ರಾಜ್ಕುಮಾರ್ ಸಂಘದ ಜಿಲ್ಲಾ ಅಧ್ಯಕ್ಷ ರಾಘವೇಂದ್ರ ಕುಲಕರ್ಣಿ ಅಂತೇಳಿ. ಇವತ್ತಿನ ದಿವಸ ನಮ್ಮ ಸಂಘದ ವತಿಯಿಂದ ಕರ್ನಾಟಕ ರತ್ನ, ವಿಶ್ವಮಾನವ, ದೇವಮಾನವ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬ ಆಚರಣೆ ಮಾಡಿದ್ದೀವಿ. ಇವತ್ತು ಸಂತೋಷ ಒಂದು ಕಡೆ ಆದ್ರೆ ದುಃಖನೂ ಒಂದು ಕಡೆ ಅದ. ಸಂತೋಷ ಅಂತಂದರೆ ಎಲ್ಲ ಜನ ಪುನೀತ್ ರಾಜ್ಕುಮಾರ್ ಫಂಕ್ಷನ್ ಅಂದಾಗೆ ಎಲ್ಲ ಕೆಲಸ ಬಿಟ್ಟು ಬಂದಿದ್ದಾರೆ, ಅದು ಸಂತೋಷ. ದುಃಖ ಅಂದರೆ ಅವ್ರು ನಮಗೆ ಆಗಲಿ ನಾಲ್ಕು ವರ್ಷ ಆಯಿತು, ಅವ್ರ ಮುಖ ನೋಡ್ಲಾರ್ದು ಒಂದು ನಮ್ಗೆ ದುಃಖ ಅದ. ಆದರೂ ಅವ್ರ ಹೆಸರು ಮರಿಬಾರ್ದು ಅಂತೇಳಿ ನಾವು ಇಲ್ಲಿವರೆಗೂ ಕಾರ್ಯಕ್ರಮ ಮಾಡ್ಕೋತ ಬರ್ತಿದ್ದೀವಿ. ಇನ್ನು ಮುಂದೆ ಅನೇಕ ಕಾರ್ಯಕ್ರಮ ಮಾಡ್ಕೋಬೇಕಂತ ಹೆಮ್ಮೆಕೊಂಡಿದ್ದೀವಿ. ಅಲ್ಲದೆ ಇಲ್ಲಿ ಗುಲ್ಬರ್ಗದಾಗೆ ಪುನೀತ್ ರಾಜ್ಕುಮಾರ್ದು ಅಲ್ಲಿ ರಾಜ್ಕುಮಾರ್ದಲ್ಲಿ ಯಾವ ಸರ್ಕಲ್ ಇಲ್ಲ, ಆ, ಬೃಂದಾವನ್ ಇಲ್ಲ. ಸರ್ಕಾರ ಏನು ಮಾಡ್ಲಿಕತ್ತದ ಇದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಕರ್ನಾಟಕದಾಗ ಎಲ್ಲ ಕಡೆ ಒಂದೊಂದು ಸ್ಟೇಟ್ದಾಗ ಈಗ ಬೆಂಗಳೂರು ತೋರಿ, ಮೈಸೂರು ತೋರಿ, ಹುಬ್ಬಳ್ಳಿ, ಬೆಳಗಾವಿ, ಧಾರವಾಡ, ಚಿತ್ರದುರ್ಗ, ಹೊಸಪೇಟೆ, ಈ ಕಡೆ ಒಂದೊಂದು ಊರಾಗ ಆರಾರು ಎಂಟೆಂಟು ಪುತ್ಳಿ ನಿರ್ಮಾಣಗೊಂಡವ. ನಮ್ಮ ಗುಲ್ಬರ್ಗ ಯಾಕೆ ಮಾಡ್ತಾ ಇಲ್ಲ? ಸಿದ್ದರಾಮಯ್ಯ ಅವ್ರಿಗೆ ಕುನೆ ಇಲ್ಲ, ಎಲ್ಲಿ ಬೇಕಲ್ಲಿ ಮುಖ್ಯಮಂತ್ರಿಯವ್ರು ಹೋಗಿ ಉದ್ಘಾಟನೆ ಮಾಡಿ ಬರ್ತಾರೆ. ಗುಲ್ಬರ್ಗ ಅವ್ರಿಗೆ ನೆನಪಿಲ್ಲ. ಮನೆಗುರಂ ಕೊಟ್ಟಿವಿ ಸಿದ್ದರಾಮಯ್ಯ ಅವ್ರಿಗೆ, ಹಾಗೂ ಪ್ರಿಯಾಂಕಾ ಸಾಹೇಬ್ರಿಗೆ ಕೊಟ್ಟಿವಿ, ಶರಣ್ ಪ್ರಕಾಶ್ ಪಾಟೀಲ್ ಅವ್ರಿಗೆ ಕೊಟ್ಟಿವಿ. ಏನು ಯಾವ ಆ್ಯಕ್ಷನ್ ತೋತಾ ಇಲ್ಲ. ಮುನ್ಸಿಪಾಲ್ಟಿಗೆ ಹೋಗಿ ಕೇಳಿದ್ರೆ ಆಯಿತು ಎಲ್ಲರೂ ಕೊಡಮ್ ತೋರಿ ಅಂತಾರೆ. ಆ ಕಾರ್ಪೊರೇಷನ್ ಇಂದಿರಾ ಕ್ಯಾಂಟೀನ್ ಬಾಜು ನಾಲಿ ಮೇಲೆ ಕೊಡ್ತಾ ಅಂತ. ಏನು ಪುನೀತ್ ರಾಜ್ಕುಮಾರ್ ಅಂದ್ರೆ ನಿಮ್ಗೆ ಕಿಮ್ಮತ್ತಿಲ್ಲ, ಏನು ನಂಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಕರೋನಾ ಸಂದರ್ಭದಲ್ಲಿ ಪುನೀತ್ ರಾಜ್ಕುಮಾರ್ ಅವ್ರು ಸಿ ಯಡಿಯೂರಪ್ಪನ ಮನೆಗೆ ಹೋಗಿ ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಬಂದರು ಕಾಣಿಕೆ ಅಂತೇಳಿ. ಅವ್ರು ಮನ್ಸು ಮಾಡಿದ್ರೆ ಎಲ್ಲೂ ಏನು ಮಾಡ್ಬೋದಿತ್ತು ಅಭಿಮಾನಿಗಳಿಗೆ. ಅದು ನೀವು ಈಗಲೇ ಎಚ್ಚೆತ್ಕೊಂಡು ಪ್ರಿಯಾಂಕಾ ಸಾಹೇಬ್ರೆ, ನಮ್ಮ ಉಸ್ತುವಾರಿ ಇದ್ರಿ ನೀವು, ನಮ್ಮ ಗುಲ್ಬರ್ಗಾದಾಗ ಸಂಗಮೇಶ್ವರ ಕಾಲೋನಿಯಲ್ಲಿ ನಿಮ್ಮ ಜಾಗ ಗೌರ್ಮೆಂಟ್ ಜಾಗ ಸುಮಾರು ಅರವತ್ತು ಅರವತ್ತು ಜಾಗ ಅದ. ಅದ್ರಾಗ ಹತ್ತು ಬೈ ಹತ್ತು ಕೊಟ್ರೆ ನಿಮ್ಗೆ ಏನು ಫರಕ್ ಬೀಳತದ? ಬೇರೆ ಯಾವಾದ್ರೆ ಮೂರ್ತಿ ಉದ್ಘಾಟನೆ ಮಾಡ್ತೀನಿ ಅಂದ್ರೆ ಗಪ್ಲೆ ನೂರು ಒಂದು ಎಕರ್ ಕೊಡ್ತೀರಿ, ಅರ್ಧ ಎಕರ್ ಕೊಡ್ತೀರಿ. ನಮಗೆ ಪುನೀತ್ ರಾಜ್ಕುಮಾರ್ ಅಂದಾಗ ಯಾರೂ ಮನ್ಸು ಮೇಲೆ ತೋತಾ ಇಲ್ಲ. ನೀವು ಮುಂದಿನ ವರ್ಷ ಅವರು ಐವತ್ತೊಂದನೇ ಹುಟ್ಟಿದ ಬತ್ತಕ ಬಂದು ನಮಗೆ ಜಾಗದ್ದು ಡಿ ಸಿ ಮೇಡಮ್ಗೆ, ಕಮಿಷನರ್ ಅವ್ರಿಗೆ ಹೇಳಿ ನಮ್ಗೆ ಏನಾರ ವ್ಯವಸ್ಥೆ ಮಾಡಿಕೊಡ್ಬೇಕಂತ ನಿಮ್ಮಲ್ಲಿ ವಿನಂತಿ. ಒಂದು ವೇಳೆ ಮಾಡಿಲ್ಲ ಅಂದ್ರೆ ನಾವು ಜಬರ್ದಸ್ತಲ್ಲಿ ಮೂರ್ತಿ ಸ್ಥಾಪನೆ ಮಾಡ್ತೀವಿ. ನಮಗೆ ನೀವು ಜೈಲಿಗೆ ಹಾಕ್ರಿ, ಕೇಸ್ ಮಾಡಿರಿ, ಏನು ಮಾಡಿದ್ರಿ ಭೀ ಮಾಧ್ಯಮದವ್ರ ಸಹಾಯದಿಂದ ನಾವು ಏನು ಮಾಡೋದ ಕ್ಲಿಯರ್ ನ್ಯಾಯವಾಗಿ ಮಾಡ್ತೀವಿ, ನ್ಯಾಯ ಬಿಟ್ಟು ಮಾಡಲ್ಲ. ಅದಕ್ಕೆ ನಿಮ್ಗೆ ಇನ್ನೂ ಹೇಳ್ತೀನಿ ಪ್ರಿಯಾಂಕಾ ಸಾಹೇಬ್ರೆ, ಉಸ್ತುವಾರಿ ಇದ್ದೀರಿ, ಈಗಲೇ ಎಚ್ಚೆತ್ಕೊಂಡು ಗುಲ್ಬರ್ಗ ಸಂಗಮೇಶ್ವರ ಕಾಲನಿ ಅಪ್ಪು ಸರ್ಕಲ್ ಅಂತೇಳಿ ಘೋಷಣೆ ಮಾಡಿ ತಮ್ಮ ಹಸ್ತದಿಂದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಮೂರ್ತಿ ಅನಾವರಣ ಬಳಸ್ಬೇಕಂತ ತಮ್ಮಲ್ಲಿ ವಿನಂತಿ.
ಇವತ್ತು ಏನಿಲ್ಲ ರೀ, ಬೇಸಿಗೆ ಮುಗಿಯೋವರೆಗೂ ಜನರಿಗೆ ನೀರಿನ ವ್ಯವಸ್ಥೆ ಮಾಡಿದ್ದೀವಿ. ಆಯ್ತು, ಇವತ್ತು ಅವ್ರು ಹುಟ್ಟಿದಬ್ಬ ಅಂಗವಾಗಿ ಅನ್ನದಾನ ಕಾರ್ಯಕ್ರಮ ಇಟ್ಟಿವಿ. ಸಾಯಂಕಾಲ ಆರು ಗಂಟೆಯಿಂದ ಮನರಂಜನೆ ಕಾರ್ಯಕ್ರಮ, ಮಕ್ಕಳ ಡ್ಯಾನ್ಸ್ ಕಾರ್ಯಕ್ರಮ, ನೃತ್ಯ ಕಾರ್ಯಕ್ರಮ ಆಯಿತು, ವೈದ್ಯಕೀಯ ಕಾರ್ಯಕ್ರಮ ಇದೆ. ಗಣ್ಯರು ಬರ್ತಾ ಇದ್ದಾರೆ. ಅವರು ಹಿಡನು ಗಣ್ಯರಿಂದ ಹಿಡಿನ ನುಡಿ ಮಾತುಗಳು ಹಾಗೂ ಇನ್ನು ಅನೇಕ ಕಾರ್ಯಕ್ರಮ ಸಾಯಂಕಾಲ ಇದ್ದಾರೆ ಆರು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ.
ನಮ್ಮ ನಾಡಿನ ಅದ್ಭುತ ಶಕ್ತಿ ಒಂದು ವ್ಯಕ್ತಿ ಅಂತ ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ ನಮಗ. ಒಬ್ಬ ಮಹಾತ್ಮ ಆತ, ಒಬ್ಬ ನಟನಲ್ಲ, ಒಬ್ಬ ಮಹಾತ್ಮ. ದಾನ ಹೆಂಗ್ ಮಾಡಬೇಕು? ನಾವ ದಾನ ಮಾಡಿದ್ರೆ ಈ ಕೈಯಿಂದ ದಾನ ಮಾಡಿದ್ರೆ ಇನ್ನೊಂದು ಕೈಗೆ ಗೊತ್ತಾಗ್ಬಾರ್ದಂತ ಗಾದೆ ಮಾತನ್ನು ಹೇಳ್ತಾ ಇದ್ದೀವಲ್ಲ, ಅದನ್ನು ಸಾಕ್ಷಾತ್ ರೂಪದಲ್ಲಿ ತಂದಿರತಕ್ಕಂತ ಏಕೈಕ ನಟ ಅಂದ್ರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೇಕು. ನಾವು ಮನುಷ್ಯ ಹುಟ್ಟಿದ ಮ್ಯಾಗ ಸಾಯೋವರಿಗೆ ಪಕ್ಕದ ಮನೆಯಲ್ಲೇ ಗುರ್ತಾಗಲ್ಲ ಯಾರಂತ ನಮ್ಮ ಹೆಸರಂತ. ಬಹುಶಃ ಇಡೀ ವಿಶ್ವಕ್ಕೆ, ಇಡೀ ಜಗತ್ತಕ್ಕೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಯಾರು, ಕರ್ನಾಟಕದಲ್ಲಿ ದಾನ ಮಾಡಿ ಮೆರೆದಂತ ಮಹಾನ್ ವ್ಯಕ್ತಿ ನಟ ಯಾರಂದ್ರೆ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್. ಇಡೀ ವಿಶ್ವದಲ್ಲೇ ಹೆಸರುವಾಗಿ ಅಂತ ಹೆಸರನ್ನ ಮಾಡಿದರು.
ಒಂದು ಸಂದೇಶವನ್ನ ಇಡೀ ರಾಜ್ಯಕ್ಕೆ, ಯುವ ಪಡೆಗೆ ಮತ್ತು ದಾನ ಮಾಡತಕ್ಕಂಥ ಎಲ್ಲರಿಗೂ ಕೂಡ ಮಾದರಿಯಾದರು. ಆ ದೊಡ್ಡ ಮನೆ ಕುಟುಂಬ ಬಹುಶಃ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ಆದಿಯಾಗಿ ಅವರಿವರು ಸುಪುತ್ರರೆಲ್ಲ ಇವತ್ತು ಅದೇ ನಡೆಯಲ್ಲಿ ಬರ್ತಾ ಇದ್ದಾರೆ. ಬಹಳ ಖುಷಿ. ಹಾಗಂತ ನಾನು ರಾಜ್ಕುಮಾರ್ ಕುಟುಂಬದವರನ್ನೇ ನಾನು ಹೊಗಳ್ತೀನಂತಲ್ಲ, ಎಲ್ಲಾ ನಟರು ಕೂಡ ಇದ್ದಾರೆ. ಆದರೆ ಈ ಕನ್ನಡ ಚಿತ್ರರಂಗವನ್ನ ವಿಶ್ವದಲ್ಲೇ ಇವತ್ತು ನೋಡುವ ಹಾಗೆ ಮಾಡಿದಂತ ವ್ಯಕ್ತಿಗಳಂದ್ರೆ ಬಹುಶಃ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್. ಬಹುಶಃ ನಾವು ಅನೇಕ ನಟರನ್ನ ನೋಡುವಾಗ ರಾಜ್ಕುಮಾರನ್ನ ಮಾತ್ರ ನೀವು ಯಾರು ಹಿಂಗಿಡಿದು ನೋಡೇಬೇಡ್ರಿ. ಪ್ರಶ್ನಾತೀತ ನಟ. ಅನೇಕ ನಟರನ್ನ ನಾವು ರಾಜ್ಕುಮಾರ್ ಮತ್ತು ಬೇರೆ ನಟರನ್ನ ನೀವು ತೂಕ ಮಾಡಿದ್ರೆ ಹೊರತಾಗಿ ರಾಜ್ಕುಮಾರನ್ನ ಯಾರು ಸರಿ ಸಮಾನವಾಗಿ ಎಂದು ಯಾವತ್ತು ಬರಲ್ಲ ಅಂತಕ್ಕಂಥ ನಮಗೆ ಆತ್ಮವಿಶ್ವಾಸ ನನಗಿದೆ.
ಕುಮಾರ ಹೊಸ ಬೆಳಕೊಂದು ಹೊಸಲಿಗೆ ಬಂದು ಬೆಳಗಿದೆ ಮನೆಯ ಮನಗಳಗಿಂದು ಆರಾಧಿಸು ಆರಾಧಿಸು ರಾಜರತ್ನನು ಆಡಿಸಿಯೇ ನೋಡು. ಚಂದನ ತೂಕ ಮಾಡು, ಕಲಿಯುಕ್ಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದು ಜಟಕ ಬಂಡಿ, ಇದು ಡಾಕ್ಟರ್ ಪುನೀತ ಬಂಡಿ.
ಹಾರ್ದಿಕ ಶುಭಾಶಯಗಳು. ಗುಲ್ಬರ್ಗ ನಗರದಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬವನ್ನು ಅತ್ಯಂತ ಅದ್ಭುತವಾಗಿ ಮತ್ತು ಆಕರ್ಷಣೀಯವಾಗಿ ಅನೇಕ ಕಾರ್ಯಕ್ರಮದ ಜೊತೆಗೆ ಐವತ್ತನೇ ಹುಟ್ಟುಹಬ್ಬ ಆಚರಣೆ ಮಾಡುತ್ತಿರುವಂಥ ರಾಘವೇಂದ್ರ ಕುಲಕರ್ಣಿ ದಂಪತಿಗಳಿಗೆ ಇಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಅವ್ರ ಬಗ್ಗೆ ನಾ ಗದ್ದಿಗೆ ಸರ್ ಗೊತ್ತಿಲ್ಲ, ಗೊತ್ತ ನನಗಿದಲ್ಲ, ಬಟ್ ಇವರು ರಾಜ್ಕುಮಾರ್ ಅಂದ್ರೆ ರಾಘವೇಂದ್ರ ಕುಲಕರ್ಣಿ ಜೀವ ಕೊಡುವಷ್ಟು ಜೀವ ಕೂಡ ತ್ಯಾಗ ಮಾಡಕ್ಕೆ ಸಿದ್ಧರುವಂತ ವ್ಯಕ್ತಿ. ಯಾಕೆ ಇಷ್ಟಂತ ನಾನು ಕೇಳಿದಾಗ ರಾಜ್ಕುಮಾರ್ ಅವ್ರ ಮನೆಗೆ ಬಂದು ಹೋಗುದ್ರು. ಗುಲ್ಬರ್ಗಾದ ಇಲ್ಲೇ ಪಕ್ಕದಲ್ಲಿರುವಂತ ಮನೆಗೆ ವರ್ನಟ ಡಾಕ್ಟರ್ ರಾಜ್ಕುಮಾರ್ ಬಂದು ಹೋಗುದು. ಆ ಒಂದು ಸಂಬಂಧದಿಂದಾಗಿ ಆ ದೊಡ್ಡ ಮನೆ ಜೊತೆಗೆ ನಮ್ಮ ಕುಲಕರ್ಣಿ ಸಾಹೇಬ್ರದ್ದು ನಂಟು ಬಹಳ ಸಮೀಪ ಅಟ್ಯಾಚ್ಮೆಂಟ್ ಆಗಿರುವುದರಿಂದ ಅವರ ಕಾರ್ಯಕ್ರಮಗಳನ್ನು ಅತ್ಯಂತ ಅದ್ದೂರಿಯಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋರು ಕಾರ್ಯಕ್ರಮ ಮಾಡ್ತಾ ಇದ್ದದನ್ನು ನೋಡ್ತಾ ಇದ್ದೀವಿ.
ಈ ಹಿಂದೆ ಪುನೀತ್ ರಾಜ್ಕುಮಾರ್ ಅವರ ಮಹಾಪರಿನಿರ್ವಾಣ ದಿನದ ಕಾರ್ಯಕ್ರಮ ಸಲುವಾಗಿ ಇದೇ ಸ್ಥಳದೊಳಗ ಇದೇ ರಾಘವೇಂದ್ರ ಕುಲಕರ್ಣಿ ಅವರು ಮಹಾನಗರ ಪಾಲಿಕೆ ಆಯುಕ್ತರ ಜೊತೆಗೆ ಮಹಾನಗರ ಪಾಲಿಕೆ ಆಯುಕ್ತರ ಜೊತೆಗೆ ಮೇಯರ್ಗಳ ಜೊತೆಗೆ ಜಿಲ್ಲಾಧಿಕಾರಿ ಜೊತೆಗೆ ಇನ್ಚಾರ್ಜ್ ಮಿನಿಸ್ಟರ್ ಪ್ರಿಯಾಂಕ ಖರ್ಗೆ ಸಾಹೇಬ್ರ ಜೊತೆಗೆ ಮನವಿ ಪತ್ರ ಕೊಟ್ಟು ಇಲ್ಲಿ ಅಪ್ಪುರವರ ಪುತ್ಳಿ ನಿರ್ಮಾಣ ಮಾಡಬೇಕು ಮತ್ತು ಅಪ್ಪು ಸರ್ಕಲ್ ಡಿಕ್ಲೇರ್ ಮಾಡ್ಬೇಕಂತೇಳಿ ನಿರಂತರವಾಗಿ ಹೋರಾಟ ಮಾಡ್ತಿದ್ದು ರಾಘವೇಂದ್ರ ಕುಲಕರ್ಣಿ. ನಾವು ಅವ್ರ ಜೊತೆಗೆ ಇದ್ದಿದ್ದೀವಿ. ನಾವು ಕೂಡ ಪ್ರಿಯಾಂಕ್ ಸಾಹೇಬ್ರ ಜೊತೆಗೆ ಎರಡು ಸಲ ಇವರು ರಾಘ ರಾಘವೇಂದ್ರ ಕುಲಕರ್ಣಿ ತಗೊಂಡು ಹೋಗಿ ಭೇಟಿ ಮಾಡಿಸಿ ಅಲ್ಲಿ ಕಾರ್ಯಕ್ರಮ ಮಾಡುತ್ತೆ. ಇಂಥ ರಾಘವೇಂದ್ರ ಕುಲಕರ್ಣಿ ಪಟ್ಟು ಬಿಡದೆ ಇಲ್ಲೆಲ್ಲ ಪೊಲೀಸ್ ಬಂದ್ರು, ಅವ್ರು ಹಾಕಿದ್ದ ಇಟ್ಟಿಗಳು ತಗೊಂಡು ಹೋದ್ರು, ಸಿಮೆಂಟ್ ತಗೊಂಡು ಹೋದ್ರು, ಆ ಟೈಲ್ಸ್ಗಳು ತಗೊಂಡು ಹೋದ್ರು, ಯಾವುದೇ ಕಾರಣಕ್ಕೆ ಇಲ್ಲಿ ಕಟ್ಟಬೇಡ ಅಂತ ಹೇಳಿದ್ರು, ಪಟ್ಟು ಬಿಡ್ಲಿಲ್ಲ ಅವರು. ಕನ್ನಡ ಪರ ಹೋರಾಟಗಾರರು ಅವರು. ಶರಣು ಗದ್ದಿಗೆ ಸಾಹೇಬರು ಜಾಗೃತಿ ಮಾಡ್ಕೊಂತ ಹೋದ್ರು. ಎಲ್ಲೋ ಎಲೆಮರೆ ಕಾಯ ಅಂತ ಏನಪ್ಪ ಅಂದ್ರೆ ರಾಘವೇಂದ್ರ ಕುಲಕರ್ಣಿ ಅಂತವರು ಏನ ಕನ್ನಡ ಪರ ಕನ್ನಡದ ರತ್ನಗಳನ್ನು ಉಳಿಸುವಂತ ಕೆಲಸ ರಾಘವೇಂದ್ರ ಕುಲಕರ್ಣಿ ಮಾಡುತ್ತಿದ್ದರು. ಅಲ್ಲಿ ಆ ಜಾಗದೊಳಗ ಬಹಳ ಕಷ್ಟಪಟ್ಟು ಪೊಲೀಸರು ಕನ್ವಿನ್ಸ್ ಮಾಡಿ, ಮಹಾನಗರ ಪಾಲಿಕೆ ಕನ್ವಿನ್ಸ್ ಮಾಡಿ, ಆಯುಕ್ತರ ಆಯುಕ್ತರ ಮನ ಮೆಮೊರಂಡಮ್ ಕೊಟ್ಟು ಅಲ್ಲೇನಪ್ಪ ಅಂದ್ರ ಸಣ್ಣದೊಂದು ಪುನೀತ್ ರಾಜ್ಕುಮಾರ್ ಒಂದು ವೃತ್ತ ಅಂತ ಮಾಡಿ, ಸರ್ಕಲ್ ಅಂತ ಮಾಡಿ ಇವತ್ತು ಈ ಗುಲ್ಬರ್ಗದೊಳಗೆ ಇತಿಹಾಸ ನಿರ್ಮಾಣ ನಿರ್ಮಿಸಿದ್ದು ಈ ರಾಘವೇಂದ್ರ ಕುಲಕರ್ಣಿ ಅಂತ ಹೇಳಿ. ಐವತ್ತೊಂದನೇ ಜನ್ಮ ಜನ್ಮದಿನ ಜನ್ಮದಿನ ಆಚರಣೆ ಮಾಡ್ತಾರ. ಐವತ್ತೊಂದನೇ ಜನ್ಮದಿನಕ್ಕ ಅಲ್ಲಿ ಅಪ್ಪಂದೊಂದು ಮೂರ್ತಿ ಆಗ್ಬೇಕನ್ನೋದೊಂದು ಕನಸು ಅವರಿಗೆ ಅದ. ಅದು ಆಗುವಂತ ಕೆಲಸ ನಾವು ಎಲ್ಲರೂ ಸೇರಿ ರಾಘವೇಂದ್ರ ಕುಲಕರ್ಣಿ ಸಪೋರ್ಟ್ ಮಾಡೋಣ ಅಂತ ಹೇಳಿ.